ಇರ್ಬೋದು, ಭೂಮಿ ಇರ್ಬೋದು, ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿ ಸ್ಪೆಷಲ್ ಎಕನಾಮಿಕ್ ಝೋನ್ಗಿಂತಲೂ ಜಾಸ್ತಿ ಹೆಚ್ಚಿನ ರೀತಿಯಲ್ಲಿ ವಿಶೇಷ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋಂಥದ್ದು ಒಂದು ನಾನು ಸಲಹೆಯನ್ನು ಕೊಟ್ಟಿದ್ದೇನೆ. ಇನ್ನೂ ಅನೇಕ ಸಲಹೆಗಳನ್ನು ನಾವು ಕೊಟ್ಟಿದ್ದೇವೆ. ಹೀಗಾಗಿ ಇವತ್ತು ಗೋವಿಂದರಾವ್ ಅವರು, ವಿಶಾಲ್ ಅವರು, ಇತರ ಎಲ್ಲ ಸದಸ್ಯರು ಎಲ್ಲರ ಅಭಿಪ್ರಾಯವನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ವರ್ಷದ ಅವರಿಗೆ ನಾವು ಒಂದು ಅವಧಿ ಕೊಟ್ಟಿದ್ದೇವೆ. ಒಂದು ವರ್ಷದ ಒಳಗಾಗಿ ಎಲ್ಲ ಕಡೆ ಹೋಗಿ ವಾಸ್ತವಾಂಶದ ಆಧಾರದ ಮೇಲೆ ಅವರೆಲ್ಲ ವರದಿ ತಯಾರು ಮಾಡಿ ಕೊಡ್ತಾರೆ ಪೂರಕವಾದಂಥದ್ದು. ಅದರಿಂದ ಮುಂಬರುವಂಥ ದಿನಮಾನಗಳಲ್ಲಿ ನಮ್ಮ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಆಗ್ತದೆ, ಹೆಚ್ಚಿನ ರೀತಿಯಲ್ಲಿ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಸಮಿತಿ ಅಧ್ಯಕ್ಷರಾದಂಥ ಮಾನ್ಯ ಗೋವಿಂದರಾವ್ ಅವರು, ಅವರ ತಂಡದವರು ವಿಶಾಲ್ ಮತ್ತು ಸಂಗೀತ ಕಟ್ಟಿಮನಿಯವರು ಬಂದಿದ್ದಾರೆ. ರಹೀಂ ಖಾನ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಜಿಲ್ಲಾಡಳಿತ ಇದೆ, ಅವರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ಇದೇನು ಹೊಸದಾಗಿ ನಂಜುಂಡಪ್ಪ ವರದಿ ಬಂದ ಮೇಲೆ ಪ್ರಾದೇಶಿಕ ಅಸಮತೋಲನದ ಬಗ್ಗೆ ಇದನ್ನು ಸರಿಪಡಿಸಬೇಕು ಅಂತ ಹೇಳಿ ಮೊದಲು 22 ವರ್ಷಗಳ ಕೆಳಗಡೆ ನಂಜುಂಡಪ್ಪ ವರದಿ ಬಂತು. 11 ವರ್ಷಗಳ ಕೆಳಗಡೆ ಅನುಚ್ಛೇದ 371ರಲ್ಲಿ ತಿದ್ದುಪಡಿ ತಂದು ವಿಶೇಷ ಸ್ಥಾನಮಾನ ನಾವು ಕೊಟ್ಟಿದ್ದೇವೆ. ಈಗ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯಜಿಯವರು ಇವತ್ತು ಹೊಸದಾಗಿ ಒಂದು ಇಡೀ ರಾಜ್ಯದಲ್ಲಿ ಏನು ಪ್ರಾದೇಶಿಕ ಅಸಮತೋಲನ ಇದೆ ನಿವಾರಣೆ ಮಾಡಬೇಕು ಅಂತೇಳಿ ಆರ್ಥಿಕ ತಜ್ಞರಾದಂಥ ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಈ ಸಮಿತಿ ಈಗಾಗಲೇ ಪ್ರಾದೇಶಿಕ ಮಟ್ಟದಲ್ಲಿ ಇವತ್ತು ಬೇರೆ ಬೇರೆ ಭಾಗಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಭೇಟಿ ಕೊಡ್ತಾ ಇದ್ದಾರೆ, ಒಂದು ತಾಲೂಕು ಮಟ್ಟದಲ್ಲಿ ಭೇಟಿ ಕೊಡ್ತಾರೆ, ಒಂದು ಬೀದರ್ಗೆ ಆಗಮಿಸಿದ್ದಾರೆ. ಬೀದರ್ನಲ್ಲಿ ನಾನು, ರಹೀಂ ಖಾನ್ ಅವರು, ಬೆಲ್ದಾಳೆಯವರು, ಮೊಳೆಯವರು, ಇತರ ಎಲ್ಲರೂ ಸಂಘ ಸಂಸ್ಥೆಗಳು ಬಂದಿದ್ದರು. ನಮ್ಮ ಭಾಗದ ಏನೊಂದು ಸಮಸ್ಯೆಗಳಿದ್ದಾವೆ ಅಥವಾ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಮಾಡಲಿಕ್ಕೆ ಏನು ಮಾಡಬೇಕು ಅನ್ನುವಂಥ ಸಲಹೆಯನ್ನು ನಾನು ಸರ್ಕಾರದಲ್ಲಿ ಇದ್ದುಕೊಂಡು ಇವತ್ತು ಕೊಟ್ಟಿದ್ದೇನೆ. ಯಾಕೆಂದರೆ ನಾವು ನೋಡ್ತಾ ಇದ್ದೇವೆ, ನಮ್ಮ ಸರ್ಕಾರ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎನ್ನುವಂಥ ರೀತಿಯಲ್ಲಿ ಇಡೀ ಸಮಗ್ರ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು. ಹಿಂದೆ ನಂಜುಂಡಪ್ಪ ವರದಿ ಬಂದಂಥ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 31 ತಾಲೂಕುಗಳಿದ್ದವು. ಆ 31 ತಾಲೂಕುಗಳಲ್ಲಿ ಸುಮಾರು 28 ತಾಲೂಕುಗಳು ಹಿಂದುಳಿದ ತಾಲೂಕುಗಳು. ಅತಿ ಹಿಂದುಳಿದಂಥದ್ದು ಅಂದರೆ 21 ತಾಲೂಕುಗಳು. ಎಲ್ಲಕ್ಕಿಂತ ಹೆಚ್ಚಿನ ಅತಿ ಹಿಂದುಳಿದಂಥ ತಾಲೂಕುಗಳು ಕಲ್ಯಾಣ ಕರ್ನಾಟಕದಲ್ಲಿ. ಅದಕ್ಕೆ ಬಹಳಷ್ಟು ಕಾರಣಗಳಿದ್ದಾವೆ. ಐತಿಹಾಸಿಕವಾಗಿ ನೋಡಿದರೆ ಹಿಂದಿನ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲ ರೀತಿಯಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ಈ ಒಂದು ಪ್ರದೇಶ ಈಗ ವೇಗದ ಗತಿಯಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಅಭಿವೃದ್ಧಿ ಆಗ್ತಾ ಇದ್ದರೂ ಇನ್ನೂ ಕೆಲವೊಂದು ನ್ಯೂನತೆಗಳಿದ್ದಾವೆ, ಕೆಲವೊಂದು ಸಮಸ್ಯೆಗಳಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಾಥಮಿಕ ಹಂತದಲ್ಲಿ, ಪ್ರೌಢಶಾಲೆಯಲ್ಲಿ, ಪದವಿ ಶಾಲೆಗಳಲ್ಲಿ ಫಲಿತಾಂಶ ಸುಧಾರಣೆದರ ಜೊತೆಯಲ್ಲಿ ಈಗ ನಾವು ಮೂಲಭೂತ ಸೌಕರ್ಯ ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಕೊಟ್ಟ ಮಾತಿನಂತೆ ನಡೆದಿದ್ದೇವೆ. 5,000 ಕೋಟಿ ರೂಪಾಯಿ ಹಂಚಿಕೆ ಮಾಡಿದ್ದೇವೆ. ಶಿಕ್ಷಣಕ್ಕೆ 25% ಅನುದಾನ ಖರ್ಚು ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಿಗೆ ಮೂಲಭೂತ ಸೌಕರ್ಯ ಕೊಡುವಂಥದ್ದು, ಕೋಣೆಗಳು ಕೊಡುವಂಥದ್ದು, ಆಟದ ಮೈದಾನ, ಪೀಠೋಪಕರಣ, ಪಾಠೋಪಕರಣ ಅವರಿಗೆ ಇವತ್ತು ಪ್ರಪ್ರಥಮ ಬಾರಿಗೆ ಎಲ್ಲಿ ಏನು ಹುದ್ದೆಗಳು ಖಾಲಿ ಇದೆ, ಸುಮಾರು 15,000 ಶಾಲಾ ಶಿಕ್ಷಕರನ್ನು ಏನು ಖಾಲಿ ಇದ್ದಂಥ ಹುದ್ದೆಗಳನ್ನು ಇವತ್ತು ಗೌರವ ಶಿಕ್ಷಕರನ್ನು ನೇಮಕಾತಿ ಮೊದಲನೇ ದಿವಸದಿಂದಲೇ ಮಾಡಿದಂಥದ್ದು ನಮ್ಮ ಸರ್ಕಾರ. ಏನು 20,000 ಹುದ್ದೆಗಳು ಖಾಲಿ ಇದೆ, ಆ ಖಾಲಿ ಇರುವಂಥ ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಈಗಾಗಲೇ ಆರ್ಥಿಕ ಇಲಾಖೆಯ ಕ್ಲಿಯರೆನ್ಸ್ ತಗೊಂಡು ಅದನ್ನು ಮಾಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಕೆಲವೊಂದು ಕಾನೂನಿನ ತೊಡಕುಗಳನ್ನು ಇವತ್ತು ನಿವಾರಣೆ ಮಾಡಿಕೊಂಡು ಅದನ್ನು ಭರ್ತಿ ಮಾಡುವಂಥ ಕೆಲಸ ನಾವು ಮಾಡ್ತೇವೆ. ನಾನೇನು ಸಲಹೆ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಬರೀ ಒಂದು ತಲಾ ಆದಾಯ ಮಾತ್ರ ಮಾನದಂಡ ಆಗಬಾರ್ದು. ಬೆಂಗಳೂರಿನ ತಲಾ ಆದಾಯ 7.5 ಲಕ್ಷ ಇದೆ. ನಮ್ಮ ಜಿಲ್ಲೆಯ ತಲಾ ಆದಾಯ 1.5 ಲಕ್ಷ ರೂಪಾಯಿ ಇದೆ. ಸರಾಸರಿ ಕರ್ನಾಟಕ ತಲಾ ಆದಾಯ 3 ಲಕ್ಷ ಇದೆ. ಅರ್ಧ ಇದ್ದೀವಿ ನಾವು. ಕಲ್ಯಾಣ ಕರ್ನಾಟಕದ ಯಾದಗಿರಿ, ಕಲಬುರಗಿ ಇನ್ನೂ ಕಡಿಮೆ ಇದ್ದಾವೆ. ಹೀಗಾಗಿ ಈ ಭಾಗದ ಜನರ ಯಾವ ರೀತಿಯಲ್ಲಿ ಮೈಗ್ರೇಷನ್ ಆಗ್ತಾ ಇದೆ ನಮ್ಮ ಭಾಗದಲ್ಲಿ, ಅಪೌಷ್ಟಿಕತೆ ಇದೆ ಮಕ್ಕಳಲ್ಲಿ, 5 ವರ್ಷ ಕೆಳಗಡೆ ಇದ್ದಂಥವ್ರು ಇರ್ಬೋದು, 5 ವರ್ಷಕ್ಕಿಂತ ಮೇಲ್ಪಟ್ಟಂಥವ್ರು ಇರ್ಬೋದು, ಅಥವಾ 10ನೇ ತರಗತಿ ಫಲಿತಾಂಶ ಕಡಿಮೆ ಇದೆ, ಪದವಿ ಪೂರ್ವ ಫಲಿತಾಂಶನೂ ಕಡಿಮೆ ಇದೆ. ಉನ್ನತ ಶಿಕ್ಷಣದಲ್ಲಿ ಬಹಳಷ್ಟು ಹುದ್ದೆಗಳು ಭರ್ತಿ ಮಾಡುವಂಥದ್ದು, ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಹಾಗೆ ಇವತ್ತು ಆರೋಗ್ಯದ ಕ್ಷೇತ್ರದಲ್ಲಿ ಇವತ್ತಿನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳು ಬೇಕಾಗಿದೆ, ಟ್ರಾಮಾ ಕೇರ್ ಸೆಂಟರ್ಗಳು ಬೇಕಾಗಿದೆ. ಇಲ್ಲಿ ಈಗಾಗಲೇ ನಾವು ಕ್ಯಾಥ್ಲ್ಯಾಬ್ ಸೆಂಟರ್ ಪ್ರಾರಂಭ ಮಾಡಿದ್ದೇವೆ. ಅದಕ್ಕೆ ಅಗತ್ಯ ಇರುವಂಥ ಎಲ್ಲ ವ್ಯವಸ್ಥೆ ಮಾಡಬೇಕು ಅನ್ನುವಂಥದ್ದು ನಾನು ಈಗಾಗಲೇ ಹೇಳಿದ್ದೇನೆ. ಹಾಗೆ ಅದರ ಜೊತೆಯಲ್ಲಿ ಇವತ್ತು ANM centre ಇರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಭರ್ತಿ ಆಗ್ತಾ ಇದೆ, ತಜ್ಞ ವೈದ್ಯರ ನೇಮಕಾತಿ ಆಗ್ತಾ ಇದೆ. ಹಾಗೆ ಇಲ್ಲಿರುವಂಥವ್ರು ಎಲ್ಲಾದರೂ ಬೆಂಗಳೂರಿಗೆ, ಮೈಸೂರಿಗೆ, ಬೇರೆ ಬೇರೆ ಕಡೆ ಅಂದರೆ ಪೂನಾಗೆ ಹೋಗ್ತಾರೆ, ಸೋಲಾಪುರಕ್ಕೆ ಹೋಗ್ತಾರೆ, ಹೈದ್ರಾಬಾದ್ಗೆ ಹೋಗ್ತಾರೆ. ಇಲ್ಲೇ ಚಿಕಿತ್ಸೆ ಆಗಬೇಕು ಮತ್ತು ಅತ್ಯಂತ ಅಮೂಲ್ಯವಾದಂಥ ಜೀವ ಉಳಿಬೇಕು ಅನ್ನುವಂಥ ರೀತಿಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ಮಾಡುವಂಥದ್ದು ಈಗಾಗಲೇ ಅದರ ಬಗ್ಗೆ ನಾನು ಮಾತನಾಡಿದ್ದೇನೆ. ಹಾಗೆ ಅದರ ಜೊತೆಯಲ್ಲಿ ಏನು ನಮ್ಮಲ್ಲಿರುವಂಥ ನಿರುದ್ಯೋಗದ ಸಮಸ್ಯೆ ಭಾಳ ದೊಡ್ಡ ಮಟ್ಟದಲ್ಲಿದೆ. ನಮ್ಮ ಮಕ್ಕಳು ಭಾಳ ಪ್ರತಿಭಾವಂತರಿದ್ದಾರೆ, ತೋರಿಸ್ಕೊಟ್ಟಿದ್ದಾರೆ ಬೆಂಗಳೂರಲ್ಲಿ, ವಿದೇಶದಲ್ಲಿ ಸಹಿತ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ಹೀಗಾಗಿ ಅವರಿಗೆ ಇವತ್ತು ತರಬೇತಿ ಕೊಡುವಂಥದ್ದು, ಕೌಶಲ್ಯ ತರಬೇತಿ ಭಾಳ ಅತ್ಯಂತ ಮಹತ್ವದಾದಂಥದ್ದು. ಇವತ್ತೇನು ಭಾಳ ಬೇಗ ವಿಜ್ಞಾನ ತಂತ್ರಜ್ಞಾನ ಮುಂದುವರೆದಿದೆ, AI ಬಂದಿದೆ, ರೋಬೋಟಿಕ್ಸ್ ಬಂದಿದೆ.
ತಳಹಂತದಲ್ಲಿ ITIಗಳನ್ನು ಸ್ಟ್ರೆಂಥನ್ ಮಾಡುವಂಥದ್ದು ಮತ್ತು ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವಂಥದ್ದು, ಅದಕ್ಕೆ ಇವತ್ತು ನಾವು ಬಲವರ್ಧನೆ ಮಾಡಿ ಅವರಿಗೆ ಕೌಶಲ್ಯ ತರಬೇತಿ ಕೊಡುವಂಥದ್ದು ಮಾಡಬೇಕು ಅಂತೇಳಿ ಹೇಳಲಾಗಿದೆ. ಕೃಷಿ ಆಧಾರಿತವಾದಂಥ ಒಂದು ಜಿಲ್ಲೆ, 10 ಲಕ್ಷ ಎಕರೆ ಭೂಮಿಯಲ್ಲಿ ಸುಮಾರು ಒಂದು 2 ಲಕ್ಷ ಮಾತ್ರ ನೀರಾವರಿ ಇದೆ. ಇನ್ನೂ ಕನಿಷ್ಠ ಒಂದು ಅರ್ಧ ಆದರೂ 50% ಆಗಬೇಕು ಅಂದರೆ ಒಂದು 3-4 ಲಕ್ಷ ಎಕರೆ ಜಮೀನಿಗೆ ನಾವು ನೀರಾವರಿ ಕಲ್ಪಿಸಿಕೊಡುವಂಥ ಒಂದು ಯೋಜನೆ ಹಾಕಬೇಕಾಗ್ತದೆ. ನಮಗೆ ಹಂಚಿಕೆಯಾದಂಥ ಉತ್ತೇಜನ ಕೊಡಲಿಕ್ಕೆ ಅದಕ್ಕಿಂತಲೂ ಜಾಸ್ತಿ ಜಮೀನು ಹಿಡ್ಕೊಂಡು ಯಾರಿವತ್ತು ಒಳ್ಳೆ ರೀತಿಯಿಂದ ಉತ್ತಮವಾದಂಥ ಒಂದು ಕೈಗಾರಿಕೆಗಳು ಹಾಕ್ತಾರೆ. ನಮ್ಮಲ್ಲಿ ಕಚ್ಚಾ ವಸ್ತುಗಳಿಲ್ಲ. ನಮ್ಮ ಬಳ್ಳಾರಿಯಲ್ಲಿ, ವಿಜಯನಗರ ಬಿಟ್ಟರೆ ಮತ್ತು ಕಲಬುರಗಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸಿಮೆಂಟ್ ಇಂಡಸ್ಟ್ರೀಸ್ ಇದೆ, ಬೇರೆ ಕಡೆ ಇಲ್ಲ. ಅಗ್ರೋ ಬೇಸ್ಡ್ ಇಂಡಸ್ಟ್ರೀಸ್ ಬರಬೇಕಾಗತ್ತೆ. ಹಾಗೆ ಇವತ್ತು ಬೇರೆ ಬೇರೆ ಕೈಗಾರಿಕೆಗಳು ನಾವು ಇಲ್ಲಿ ಏನು ಹೂಡಿಕೆ ಇದೆ, ಹೂಡಿಕೆ ಆಕರ್ಷಣೆ ಮಾಡಬೇಕು ಅಂತ ಹೇಳಿದರೆ ವಿದ್ಯುತ್ ಇರ್ಬೋದು, ನೀರು ಇರ್ಬೋದು, ಭೂಮಿ ಇರ್ಬೋದು, ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡಿ ಸ್ಪೆಷಲ್ ಎಕನಾಮಿಕ್ ಝೋನ್ಗಿಂತಲೂ ಜಾಸ್ತಿ ಹೆಚ್ಚಿನ ರೀತಿಯಲ್ಲಿ ವಿಶೇಷ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋಂಥದ್ದು ಒಂದು ನಾನು ಸಲಹೆಯನ್ನು ಕೊಟ್ಟಿದ್ದೇನೆ. ಇನ್ನೂ ಅನೇಕ ಸಲಹೆಗಳನ್ನು ನಾವು ಕೊಟ್ಟಿದ್ದೇವೆ. ಹೀಗಾಗಿ ಇವತ್ತು ಗೋವಿಂದರಾವ್ ಅವರು, ವಿಶಾಲ್ ಅವರು, ಇತರ ಎಲ್ಲ ಸದಸ್ಯರು ಎಲ್ಲರ ಅಭಿಪ್ರಾಯವನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಒಂದು ವರ್ಷದ ಅವರಿಗೆ ನಾವು ಒಂದು ಅವಧಿ ಕೊಟ್ಟಿದ್ದೇವೆ. ಒಂದು ವರ್ಷದ ಒಳಗಾಗಿ ಎಲ್ಲ ಕಡೆ ಹೋಗಿ ವಾಸ್ತವಾಂಶದ ಆಧಾರದ ಮೇಲೆ ಅವರೆಲ್ಲ ವರದಿ ತಯಾರು ಮಾಡಿ ಕೊಡ್ತಾರೆ ಪೂರಕವಾದಂಥದ್ದು. ಅದರಿಂದ ಮುಂಬರುವಂಥ ದಿನಮಾನಗಳಲ್ಲಿ ನಮ್ಮ ಪ್ರಾದೇಶಿಕ ಅಸಮತೋಲನ ನಿವಾರಣೆ ಆಗ್ತದೆ, ಹೆಚ್ಚಿನ ರೀತಿಯಲ್ಲಿ ನಾವು ಇನ್ನೂ ಉತ್ತಮ ರೀತಿಯಲ್ಲಿ ಪ್ರಗತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಅಭಿನಂದಿಸ್ತೇನೆ.
ಸರ್, ಪುರಸ್ಕೃತರ ಸರ್.
ಸರ್, ಈಗ ತಾವು ಸಾಕಷ್ಟು ಇಂಟ್ರೆಸ್ಟ್ ತೋರಿಸಿ Bidar ಜಿಲ್ಲಾ ಆಸ್ಪತ್ರೆಯಲ್ಲಿ ಅದು ಕ್ಯಾಥ್ ಲ್ಯಾಬ್ ಓಪನ್ ಮಾಡಿದ್ರು ಸರ್. ಬಟ್ ಅಲ್ಲಿ ಇನ್ನೂ ಅದು ಕಾರ್ಯ ಆರಂಭ ಆಗಿಲ್ಲ ಸರ್. ಅದು ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ಸ್ವಲ್ಪ ಅಸ್ತವ್ಯಸ್ತ ಆಗ್ತಾ ಇದೆ.
ಅಲ್ಲಿ ಇವತ್ತು ತಜ್ಞ ವೈದ್ಯರನ್ನು ಕಾರ್ಡಿಯಾಲಜಿಸ್ಟ್ಗೆ ನೇಮಕಾತಿ ಮಾಡಬೇಕಾಗಿದೆ. ಇದು ಒಬ್ಬೇ ಒಬ್ಬ ಕಾರ್ಡಿಯಾಲಜಿಸ್ಟ್ ರಿಟೈರ್ ಆಗಿಬಿಟ್ಟಿದ್ದಾರೆ. ಈಗಾಗಲೇ ನಾನು ಆರ್ಥಿಕ ಇಲಾಖೆ ಜೊತೆ ಮಾತಾಡಿದ್ದೇನೆ, ವಿಶಾಲ್ ಅವರು ಇಲ್ಲೇ ಇದ್ದಾರೆ. ಇವತ್ತು ಅದಕ್ಕೆ ಇಬ್ಬರು ಕಾರ್ಡಿಯಾಲಜಿಸ್ಟ್ ಬೇಕು ಅಂತ ಹೇಳಿದ್ದೇನೆ. ಅದಕ್ಕೆ ಟೆಕ್ನಿಷಿಯನ್ಸ್ ಬೇಕು, ಟೆಕ್ನಿಷಿಯನ್ಸ್ ಕೊಡಬೇಕು. ಇಲ್ಲದ್ರೆ ನಾವು 20-25 ಕೋಟಿ ಖರ್ಚು ಮಾಡಿ ಆ ಏನು ಕಟ್ಟಡ ಇದೆ ಶಿಥಿಲಾವಸ್ಥೆಯಲ್ಲಿ ಬರುವಂಥ ಪರಿಸ್ಥಿತಿ ಬರಬಾರ್ದು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಹಂಗೇನಾದ್ರೂ ಇದ್ದರೆ ಸಚಿವ ಸಂಪುಟದಲ್ಲಿ ಮಾತನಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ತರ್ತಾರೆ. ಅದು ಶೀಘ್ರದಲ್ಲಿ ಕ್ಯಾಥ್ ಲ್ಯಾಬ್ ನಾವು ಪ್ರಾರಂಭ ಮಾಡ್ತೇವೆ.
ಸರ್, ಪದ್ಮಶ್ರೀ ಪುರಸ್ಕೃತರ ಸರ್ ಶಾ ಖಾದ್ರಿ, ಅಹಮದ್ ಖಾದ್ರಿ ಅವರು ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಸರ್.
ಸರ್, ಎಷ್ಟು ದಿವಸದಲ್ಲಿ ಪ್ರಾರಂಭ ಆಗ್ಬೋದು ಸರ್ ಈಗ?
ಸರ್ಕಾರದ ನೆರವು
ಅವ್ರು ಬೇಗ ಗುಣಮುಖರಾಗಲಿ ಅಂತ ಹಾರೈಸ್ತಾರೆ.
ಸರ್, ಸರ್ಕಾರದ ನೆರವು ಕೇಳ್ತಿದ್ದಾರೆ ಸರ್.